Hi, welcome back to my mini vlog. ಇನ್ನು ನಾನು ರೆಗ್ಯುಲರಾಗಿ ಬೆಳಗ್ಗೆನೇ ಎದ್ದು ನನಗೆ ಒಂದು ಲೋಟ ಬಿಸಿನೀರನ್ನ ಇಟ್ಕೊಂಡು ನಾನು ಕುಡಿದು, ಹಾಗೆಯೇ ಸ್ವಲ್ಪ ಅಪ್ಪಗೂ ಕುಡಿಸಿ, ಇನ್ನು ಒಂದು ಸೈಡ್ ಹಾಲು ಕೂಡ ಇಟ್ಟೆ. ಅದಾದಮೇಲೆ ಹಿಂದೆ ಒಂದು ವಾಕ್ ಹೋಗಿ ಬಂದು ನನಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ತಿದ್ದೆ. ನೈಟೇನೆ ನಾನು ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ. ಇನ್ನು ಕಿಚನ್ನು ಮತ್ತು ದೇವ್ರ ಮನೆ ಎರಡಿತ್ತು. ಕಿಚನ್ ಕ್ಲೀನ್ ಮಾಡಿ ಇಟ್ಬಿಟ್ಟು ಪಾತ್ರೆ ಎಲ್ಲನೂ ತೊಳೆದಿಡೋಣ ಅಂತ ಇಟ್ಟೆ. ಅದಾದಮೇಲೆ ಹೋಗಿ ನಾನು ಸ್ನಾನ ಕೂಡ ಮಾಡ್ಕೊಬಂದು ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಹೂ ತರೋಣ ಪೂಜೆಗೆ ಅಂತ ಹೇಳಿ ನಮ್ಮ ಗಿಡದಲ್ಲೇ ತುಂಬ ದಾಸವಾಳಗಳನ್ನು ಬಿಡುತ್ತೆ ಇತ್ತೀಚೆಗೆ, ಅಲ್ಲೋಗಿ ಹೂವೆಲ್ಲ ತಂದು ಇನ್ನು ಬಾಗಿಲ್ದು ನಿಲನ ನಿಲ್ಲಿಸ್ತಿದ್ದೋ, ಡೋರ್ ಹೋಗಿತ್ತಲ್ಲ ಅದನ್ನು ಕೊಡಿಸ್ತಿದ್ವಲ್ಲ, ಇವತ್ತು ನಿಲನ ನಿಲ್ಲಿಸೋಣ ಅಂತ ಹೇಳಿ ಶಾಸ್ತ್ರನ ಕೇಳಿದರು. ಅದಕ್ಕೆ ರೆಡಿ ಮಾಡಿಬಿಟ್ಟು ನಾನು ಕೂಡ ಇಲ್ಲಿ ದೇವ್ರ ಮನೇಲಿ ಪೂಜೆ ಎಲ್ಲ ಮುಗಿಸ್ದೆ. ಅದಾದಮೇಲೆ ನಿಲಕ್ಕೆ ಅಂತ ಹೇಳಿ ಪೂಜೆ ಮಾಡ್ಕೊಳ್ಳೋಕ್ಕೆ ಮೂರು ಜನ ಮುತ್ತೈದೆಯರು ಬೇಕಲ್ಲ, ಹಂಗಾಗಿ ನಾನು ಮತ್ತು ನಮ್ಮಮ್ಮ ಹಾಗೇನೆ ನಮ್ಮ ಪಕ್ಕದ ಮನೆಯವರು ಒಬ್ಬರು ಆಂಟಿ ಮೂವರು ಕೂಡ ಪೂಜೆ ಎಲ್ಲ ಮಾಡಿದು. ಅದಾದಮೇಲೆ ಅವರು ಇನ್ನು ನಿಲನ ನಿಲ್ಲಿಸ್ತಾರೆ ಅಂತ ಹೇಳಿ ನಾನು ಹೋಗಿ ಅಡುಗೆ ಮಾಡ್ಕೊಬಿಡೋಣ ಅಂತ ಹೇಳಿ ತಿಂಡಿಗೆ ರೆಡಿ ಮಾಡ್ಕೊಳ್ತಿದ್ದೆ. ಇನ್ನು ತಿಂಡಿಗೆ ಅಂತ ಹೇಳಿ ನಾನು ದೋಸೆಗೆ ಅಂತ ಅಕ್ಕಿ ರುಬ್ಬಿಟ್ಟಿದ್ನಲ್ಲ ನೈಟೇನೆ, ಅದಕ್ಕೆ ಸ್ವಲ್ಪ ಸಾಗುನ ಮಾಡಿಕೊಂಡು ದೋಸೆ ಕೂಡ ಹಾಕ್ಕೊಂಡೆ. ಎಲ್ಲರೂ ಕೂಡ ಲಾಸ್ಟಲ್ಲಿ ತಿಂಡಿಗೆ ಬಂದರು. ಎಲ್ರದ್ದು ಕೂಡ ತಿಂಡಿ ಹಾಕ್ಕೊಟ್ಟಾದಮೇಲೆ ನಾನು ಕೂಡ ತಿಂಡಿನ ಮಾಡಿದೆ. ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ. Thank you.